ವೀಕ್ಷಕರಿಗೆ ನಮಸ್ಕಾರ. ಈಗ ಐವತ್ತೆಂಟನೆಯ ಶ್ಲೋಕವನ್ನು ನೋಡೋಣ. ಮಹಾವರಾಹೋ ಗೋವಿಂದಃ ಸುಷೇಣ ಕನಕಾಂಗದೀ ಗುಹ್ಯೋ ಗಭೀರೋ ಗಹನೋ ಗುಪ್ತಶ್ಚಕ್ರಗದಾಧರಃ. ವರಾಹ ಅವತಾರವನ್ನು ತಾಳಿದವನು. ಗೋ ಎಂದರೆ ವಾಣಿ. ಭಗವಂತನು ವಾಣಿಯ ಮೂಲಕ ಪ್ರಾಪ್ತನಾಗುವುದರಿಂದ ಆತನಿಗೆ ಗೋವಿಂದ ಎನ್ನುವ ಹೆಸರು ಬಂದಿದೆ. ಅತ್ಯುತ್ತಮ ಸೇನೆಯುಳ್ಳವನು, ಸುವರ್ಣಾಭರಣಗಳಿಂದ ಅಲಂಕೃತನಾಗಿರುವವನು, ಹೃದಯ ಮಂದಿರದಲ್ಲಿರುವವನು, ಗುಪ್ತವಾಗಿರುವವನು, ಜ್ಞಾನ ಬಲ ಐಶ್ವರ್ಯ ವೀರ್ಯಗಳಿಂದ ಗಂಭೀರನಾದವನು, ಗಭೀರನು, ಜ್ಞಾನ ವೈರಾಗ್ಯ ಭಕ್ತಿಗಳಿಂದ ಮಾತ್ರ ಪ್ರಾಪ್ತನಾಗುವನು, ಜ್ಞಾನೇಂದ್ರಿಯಗಳಿಂದ ಗ್ರಾಹ್ಯನಾದವನು ಅಥವಾ ಸುಲಭವಾಗಿ ದಕ್ಕದವನು, ಸುದರ್ಶನ ಚಕ್ರ ಮತ್ತು ಕೌಮುದಿ ಗದೆಯನ್ನು ಧಾರಣೆ ಮಾಡಿರುವವನು. ಇದಿಷ್ಟು ಐವತ್ತೆಂಟನೇ ಶ್ಲೋಕ ಮತ್ತು ಅದರ ವಿವರಣೆ. ವೀಕ್ಷಕರೇ, ಮುಂದಿನ ಒಂದು ಶ್ಲೋಕದೊಂದಿಗೆ ಭೇಟಿಯಾಗೋಣ.